ರೇಣುಕಾ ಎಲ್ಲಮ್ಮನ ಬಳಗದ ಸಮುದಾಯದ ಮುಖಂಡರು ಒಳಗೊಂಡು ಎಲ್ಲ ಜಿಲ್ಲೆಯ ಮುಖಂಡರು ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ಸುಮಾರು ನಾನ್ನೂರಿಂದ ಐನೂರು ಜನ ಸಮುದಾಯದ ಎಲ್ಲ ಕಾರ್ಯಕರ್ತರು ಮುಖಂಡರನ್ನು ಕರೆದು ಈ ಒಂದು ಒಳ ಮೀಸಲಾತಿ ಜಾತಿ ಗಣತಿ ಬಗ್ಗೆ ಸಮಾಲೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ ಈ ಒಂದು ಸಭೆಗೆ ಪತ್ರಿಕಾ ಪ್ರಕಟಣೆ ಹೇಳಿಕೆಗೆ ಪತ್ರಿಕಾ ಮಿತ್ರರು ಮಾಧ್ಯಮದವರು ಎಲ್ಲರೂ ಕೂಡ ಆಗಮಿಸಿದ್ದೀರಾ ನಿಮಗೆ ಈ ಒಂದು ಸಭೆಯ ಪರವಾಗಿ ಸ್ವಾಗತವನ್ನು ವಹಿಸ್ತಾ ಇದ್ದೇವೆ ಈ ಒಂದು ಸಭೆಯ ನಿರ್ಣಯವನ್ನು ನಮ್ಮ ಮುಖಂಡರು ತಿಳಿಸ್ಕೊಡ್ತಾರೆ ನಿಮಗೆ ಇವತ್ತಿಂದ ಐದನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ ಇದ್ರ ಬಗ್ಗೆ ನಾವು ಭಾರತ್ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಮುಖಂಡರನ್ನು ಕರೆಸಿ ಒಂದು ಸಭೆ ಮಾಡುತ್ತೇವೆ ನಮ್ಮಲ್ಲಿ ಈ ಒಳಮಿಸಿದ ಒಳಮಿಸಿದಲ್ಲಿ ಎರಡು ತರ ಇದೆ ಒಂದು ರೈಟು ಮತ್ತು ಲೆಫ್ಟು ಅಂತಕ್ಕಂಥದನ್ನ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥದ್ದನ್ನು ತಮಗೆಲ್ಲ ಮರವಣಿಕೆ ಮಾಡ್ತೀವಿ ಅಂದ್ರೆ ಆ ರೈಟ್ ಲೆಫ್ಟ್ನಲ್ಲಿ ನಮ್ಮಲ್ಲಿ ಕೆಲವು ಸಲುವಾಗಿಗಳು ಕೆಲವರು ಪರಿರು ಕೆಲವರು ಬೇರೆ ಬೇರೆ ಇತರ ಅದರಲ್ಲಿ ಮಾದಿರು ಇದೆ ಇದನ್ನೆಲ್ಲ ನಾವು ಒಂದು ವಾರಕ್ಕೆ ಮೊದಲು ತೀರ್ಮಾನ ತಗೊಂಡು ಕೋಲಾರ ಜಿಲ್ಲೆಯಲ್ಲಿ ನಾವೆಲ್ಲ ಕೂಡ ಒಂದಾಗಿ ಒಗ್ಗಟ್ಟಾಗಿ ಕೋಲಾರದಲ್ಲಿರ್ತಕ್ಕಂಥ ಏನು ನಮ್ಮ ಎಸ್ಸಿಗೆ ಸಂಬಂಧಪಟ್ಟರ್ತಕ್ಕಂಥ ಎಲ್ಲ ಜಾತಿಗಳು ಒಂದಾಗಿ ನಾವೆಲ್ಲ ಕೂಡ ಎಸ್ ಎಸ್ಸಿನಲ್ಲಿರ್ತಕ್ಕಂಥ ಒಲಿರು ಅಂತಕ್ಕಂಥದ್ದು ಮಾಡಬೇಕನ್ನೋದನ್ನು ನಾವು ಕೋಲಾರ ಜಿಲ್ಲೆಯಲ್ಲಿ ತೀರ್ಮಾನ ಆಗಿದೆ ಅದರಂತೆ ಇವತ್ತು ಬಂಗಾಳ ಭಾಟೆಯಲ್ಲಿ ಎಲ್ಲ ನಮ್ಮ ಮುಖಂಡರು ವೇಣುಕಾಯದ ಬಳಗದ ಎಲ್ಲ ಮುಖಂಡರು ಮತ್ತು ಕೋಲಾರ ಜಿಲ್ಲೆ ಮುಖಂಡರು ಎಸ್ ಆರ್ ಚೋಟರಲ್ಲಿ ಇವತ್ತು ನಮ್ಮಲ್ಲಿ ಸ್ವಲ್ಪ ಕನ್ಫ್ಯೂಸ್ ಇತ್ತು ಕೆಲವರಲ್ಲಿ ಏನಂತಾರೆ ಅಂದರೆ ನಾವು ಆ ಕಾಲದಲ್ಲಿ ಆದ್ಯ ಕರ್ನಾಟಕ ಪರ್ಯ ಅಂತಕ್ಕಂಥದ್ದಿತ್ತು ಅದನ್ನು ಬರೆಸಿದ್ರೆ ಚೆನ್ನಾಗಿದೆ ಆಗುತ್ತೆ ಅಂತಕ್ಕಂಥ ಅಂಶಗಳಿತ್ತು ಇದು ನಮ್ಮಲ್ಲಿ ಏನಾಗುತ್ತೆ ಅಂದರೆ ಒಲಿಯರು ಅಂತಕ್ಕಂಥದ್ದು ಇವತ್ತು ನಾವೆಲ್ಲ ಒಲಿಯರೆ ನಾವು ಒಲಿಯರಾಗೆ ಹುಟ್ಟಿರೋದು ವಲಯರಾಗಿ ಉಳ್ಕೋಬೇಕಂದ್ರೆ ಅದರಲ್ಲಿ ನಮ್ಮ ಸಣ್ಣ ಸಣ್ಣ ಪಂಗಡಗಳು ಇದೆ ಸುಮಾರು ಉಪಯೋಗದಲ್ಲಿದೆ ಇವೆಲ್ಲ ಒಟ್ಟಾಗಿ ಸೇರ್ಕೊಂಡು ನಾವು ವಲಯ ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಬೇಕನ್ನೋದನ್ನು ಇವತ್ತು ಸಭೆ ಕರೆದಿದ್ದೀವಿ ಸುಮಾರು ಜನ ಇವತ್ತು ಈ ಸಭೆಗೆ ಮುನ್ನೂರಿಂದ ನಾನ್ನೂರೈವತ್ತು ಜನ ಸೇರಿದ್ದಾರೆ ಎಲ್ಲರೂ ಅನಿಸಿದ್ರು ಕೂಡ ನಾವು ಕೇಳಿದೀವಿ ಒಬ್ಬೊಬ್ಬರಾಗಿ ತಾವು ಅನಿಸಿ ಅಂತ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದಾಗಿ ಒಕ್ಕಾರಾಗಿ ಮರಿಯ ಅಂತಕ್ಕಂಥ ಇಲ್ಲ ಅಂತಿಲ್ಲ ಆ ಅದು ನಾವು ಬಿಟ್ಟು ಒಲೆ ಅಂತಕ್ಕಂಥ ಮಾಡ್ಬೇಕಂತಕ್ಕಂಥದ್ದು ಎಲ್ಲರೂ ಒಲಿ ಇರುವಂತಕ್ಕಂಥದ್ದು ಮಾಡಬೇಕನ್ನೋ ಒಂದು ತೀರ್ಮಾನ ಆಗಿದೆ ಇದು ಒಲೆ ಅಂತಕ್ಕಂಥದ್ದು ಬರ್ಸೋಕ್ಕೆ ಇದು ಇವತ್ತು ಸಮೀಕ್ಷೆ ಇರ್ತಕ್ಕಂಥ ತೀರ್ಮಾನ ಆಗಿದೆ ಇಲ್ಲಿ ಬರೀ ಬಂಗಾಬಟೇಲಿ ಇವತ್ತು ಸಭೆ ಮಾಡಿದ್ದೀವಿ ಇಡೀ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಕ್ಕಂಥದ್ದನ್ನು ಇಡೀ ಕೋಲಾರ ಜಿಲ್ಲೆ ಇರ್ತಕ್ಕಂಥ ನಮ್ಮ ಜನಾಂಗ ಎಷ್ಟು ಇದರ ಪಾಪ್ಯುಲೇಷನು ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಆ ಸಮೀಕ್ಷೆ ಬರೀತಕ್ಕಂಥ ಯಾರು ಸಮೀಕ್ಷೆ ಬರೀತಕ್ಕಂಥ ಟೀಚರ್ಗಳು ಬರ್ತಾರೋ ಅವರಿಗೆಲ್ಲೂ ಕೂಡ ಆದಿ ಕರ್ನಾಟಕ ಇರ್ತಕ್ಕಂಥದ್ದನ್ನು ಆದಿ ಕರ್ನಾಟಕ ಜನರಲ್ಲಿ ಒಲಿಯ ಅಂತಕ್ಕಂಥದ್ದನ್ನು ಪದ ಸೇರಿಸಿ ಬರಿಬೇಕಂತಕ್ಕಂಥದ್ದನ್ನು ಇವತ್ತು ನಾವು ತೀರ್ಮಾನ ತಗೊಂಡಿದ್ವಿ ಆ ರೀತಿ ಇವತ್ತನ್ನು ಆ ಸಮೀಕ್ಷೆಯಲ್ಲಿ ಒಲಿಯ ಅಂತಕ್ಕಂಥ ಬರಿಬೇಕು ಬಹುಶಃ ಹಿಂದೆ ಇರ್ತಕ್ಕಂಥ ಪರ್ಯಾಯ ಇದ್ದರೆ ಇದು ಹೋಗಲೇ ನಮ್ಮ ಜನ ಅಭ್ಯರ್ಥ ಇಲ್ಲ ಅದೇ ಸ್ಪೆಸಿಫಿಕ್ಕಾಗಿ ಆದಿ ಕರ್ನಾಟಕ ಜೊತೆಯಲ್ಲಿ ವಲಯ ಅಂತ ಬರಿಬೇಕಂತಕ್ಕಂಥದ್ದನ್ನು ಎಲ್ಲ ಕೂಡ ತೀರ್ಮಾನ ಮಾಡ್ಕೊಂಡಿದ್ವಿ ಅದರಂತೆ ಇವತ್ತು ಇಡೀ ಮಂಗಾಬಡ್ಲಿರ್ತಕ್ಕಂಥ ಎಲ್ಲ ನಮ್ಮ ಜನಾಂಗದ್ದು ಒಟ್ಟಾಗಿ ಒಗ್ಗಟ್ಟಾಗಿ ತೀರ್ಮಾನ ತಗೊಂಡಿದ್ವಿ ಇದು ಕೋಲಾರ ಜಿಲ್ಲೆಗೆ ಪೂರ್ತಿ ಜಿಲ್ಲೆಗೆ ಸಂಬಂಧಪಟ್ಟದ್ದು ಇವತ್ತೊಂದು ಸ್ಟಾರ್ಟ್ ಆಗಿದೆ ಆ ರೀತಿ ಬರೀಬೇಕಂತ ತೀರ್ಮಾನ ಮಾಡಿಕೊಂಡಿದ್ವಿ ಧನ್ಯವಾದ ಮಾತಾಡೋದು ಮಾತಾಡಿದಂಗೆ ನಾವೆಲ್ಲ ಕೂಡ ಒಟ್ಟಾರೆ ಸಭೆ ಸೇರಿ ಜಿಲ್ಲೆಯ ಎಲ್ಲ ಮುಖಂಡರು ಮತ್ತು ಬಂಗಾರಪೇಟೆ ತಾಲೂಕಿನ ಎಲ್ಲ ಮುಖಂಡರು ಒಳಗೊಂಡಂತೆ ನಾವೆಲ್ಲರೂ ಒಟ್ಟಾರೆ ತೀರ್ಮಾನ ತಗೊಂಡ್ವಿ ನಾವೆಲ್ಲಗ ಕೋಲಾರ ಜಿಲ್ಲೆ ಇರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಮುಖಂಡರು ಕೂಡ ಸೇರಿಕೊಂಡು ದಯಮಾಡಿ ಅವರಲ್ಲಿ ಮನವಿ ಮಾಡ್ತೀವಿ ಒಮ್ಮತವಾಗಿ ಏಕೆ ಇರ್ತಕ್ಕಂಥದಲ್ಲೂ ಪಕ್ಕದಲ್ಲಿ ಉಪಜಾತಿ ಬರ್ತದೆ ಉಪಜಾತಿ ಒಲಿಯ ಅಂತಕ್ಕಂಥದ್ದನ್ನು ನಂಬೋದು ಮಾಡಬೇಕು ಅಂತಕ್ಕಂಥದ್ದನ್ನು ನಾವೆಲ್ಲ ಕೂಡ ತೀರ್ಮಾನ ತಗೊಂಡಿದ್ದೀವಿ ಈ ತೀರ್ಮಾನದಂಥದ್ದು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರು ಯುವಕರು ಯುವತಿಯರು ಬುದ್ಧಿಜೀವಿಗಳು ಮತ್ತು ಯಾರು ವಿದ್ಯಾವಂತ ಯಾರು ನಿರುದ್ಯೋಗಿ ಇದ್ದಾರೋ ಅಂಥವರು ಮತ್ತು ನಿವೃತ್ತಿಯಾಗತ ಅಧಿಕಾರಿಗಳು ಎಲ್ಲರೂ ಕೂಡ ಸೇರಿಕೊಂಡು ಅವರವರ ಗ್ರಾಮಗಳಲ್ಲಿ ಅವರವರ ಕೇರಿಗಳಲ್ಲಿ ಅವರವರ ನಗರಗಳಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಯಾರು ನಿಮ್ಮಲ್ಲಿ ಸೆನ್ಸಸ್ಗೆ ಬರ್ತಾರೋ ಜನ ಜನಗಣತಿಗೆ ಬರ್ತಾರೋ ಅವ್ರ ಜೊತೆಯಲ್ಲಿ ಸೇರಿಕೊಂಡು ಅಲ್ಲಿ ಕ್ಲಿಯರಾಗಿ ಕ್ಲಿಯರ್ ಕಟ್ಟಾಗಿ ಏಕೆ ಅಂತಕ್ಕಂಥದ್ರ ಪಕ್ಕದಲ್ಲಿ ಉಪಜಾತಿ ಅಂತ ಕೇಳಿ ಅಂತಾರೆ ಉಪಜಾತಿಯಲ್ಲಿ ಬಲಿಯಾಗಿ ಬರೆಸ್ಬೇಕಂತೇಳಿ ನಾವು ಜಿಲ್ಲೆಯ ಎಲ್ಲ ಮುಖಂಡರಲ್ಲೂ ಯುವಕರಲ್ಲೂ ಬುದ್ಧಿಜೀವಿಗಳಲ್ಲೂ ಹಣ ತಮ್ಮಂದ್ರಲ್ಲೂ ಎಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತೇನೆ ಅದರಂಗೆ ಕೂಡ ನಾವೆಲ್ಲ ಕೂಡ ಬರೆಸ್ಬೇಕು ಇದು ರಾಜ್ಯದ ಹಿತದೃಷ್ಟಿಯಿಂದ ಸಮಾಜ ಹಿತದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಾರೆ ತಕ್ಕಂಥದ್ದು ಈ ತೀರ್ಮಾನವನ್ನು ಈ ತೀರ್ಮಾನದಿಂದ ನಾವು ಕೂಡ ಕೈ ಜೋಡಿಸಿ ಈ ಒಂದು ಸಮಾಜಕ್ಕೆ ಸಿಗ್ತಕ್ಕಂಥ ಮೀಸಲಾತಿಯ ಒಂದು ಏನು ಪಾಲಿದೆಯೋ ಅದನ್ನು ನಾವು ಹೆಚ್ಚಾಗಿ ಪಡ್ಕೋಬೇಕಂತೇಳಿ ನಾನು ನಮ್ಮ ಸಮಾಜದ ಎಲ್ಲ ಮುಖಂಡರಲ್ಲೂ ಕೂಡ ಮನವಿ ಮಾಡ್ತಾ ನಾನು ಮಾತನ್ನು ಎಲ್ಲರಿಗೂ ನಮಸ್ಕಾರ